ನಮಸ್ಕಾರ ಎಲ್ಲರಿಗೂ. ಕೊಹ್ಲಿ ಫ್ಯಾನ್ಸ್ಗೆ ಗುಡ್ ನ್ಯೂಸ್, ರೋಹಿತ್ಗೆ ಶಾಕ್. ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರ ಭಾರತ ಪ್ಲೇಯಿಂಗ್ ಇಲೆವೆನ್ ಟೀಮ್ ಇಂಡಿಯಾಗೆ ಇದೇ ದೊಡ್ಡ ತಲೆನೋವು. ಇನ್ನು ಇದೆಲ್ಲದರ ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಮೊದಲನೇ ಅಪ್ಡೇಟ್ ಏನಪ್ಪ ಅಂತಂದ್ರೆ ನೋಡ್ಬೋದು, ರೋಹಿತ್ ಮತ್ತು ಕೊಹ್ಲಿ ಅವರ ವರ್ಲ್ಡ್ ಕಪ್ ಭವಿಷ್ಯದ ಮೇಲೆ ಈ ಒಂದು ಅಪ್ಡೇಟ್ ಇವಾಗ ಕೇಳಿ ಬರ್ತಾ ಇದೆ. ಅಂದರೆ ಇತ್ತೀಚೆಗೆ ಹಿಂದಿನ ವಿಡಿಯೋದಲ್ಲಿ ಕೂಡ ನಾವು ಈ ಒಂದು ಮಾತು ಹೇಳಿದ್ವಿ, ಅಂದರೆ ಕೊಹ್ಲಿ ಮತ್ತು ರೋಹಿತ್ ವರ್ಲ್ಡ್ ಕಪ್ ಭವಿಷ್ಯ ತುದಿಕಾಲಲ್ಲಿ ನಿಂತಿದೆ ಅಂತ. ಬಟ್ ಇವಾಗ ರೋಹಿತ್ ಮತ್ತು ಕೊಹ್ಲಿ ಭವಿಷ್ಯದ ಬಗ್ಗೆ ಇಲ್ಲಿ ಅಫಿಷಿಯಲ್ ಆಗಿ ಒಂದು ಅನೌನ್ಸ್ಮೆಂಟ್ ಕೂಡ ಆಯಿತು. ಅಂದರೆ ಆಟಗಾರನಾಗಿ ಆಡಿ ಅಥವಾ ರೆಸ್ಪಾನ್ಸಿಬಲ್ ನಾಯಕತ್ವ ಬಿಡಿ ಎಂಬುದನ್ನು ರೋಹಿತ್ ಅವರಿಗೆ ಇಲ್ಲಿ ಹೇಳಿದಾಗಿತ್ತು. ರೋಹಿತ್ ಶರ್ಮಾ ಅವರು ಆಸ್ಟ್ರೇಲಿಯಾದ ಏಕದಿನ ಸರಣಿ ಕೊನೆಯ ಸರಣಿ ಆಗುವ ಸಾಧ್ಯತೆ ಇದೆ. ಅಂದರೆ ಮೂವತ್ತ ಎಂಟು ಆಗಿರೋದ್ರಿಂದ ಏಜ್ ಕೂಡ ಇಲ್ಲಿ ಮ್ಯಾಟರ್ ಆಗ್ಬೋದು. ಹೀಗಾಗಿ ನೀವು ಇಲ್ಲಿ ರಾಜೀನಾಮೆ ನೀವೇ ಸ್ವತಃ ನೀಡಿ, ಇಲ್ಲದಿದ್ದರೆ B C C I ಹೊಸ ನಾಯಕನನ್ನ ಬಲವಂತವಾಗಿ ನೇಮಿಸುತ್ತದೆ ಎಂಬುದನ್ನು ಒಂದು ಹೇಳಿಕೆ ಕೊಟ್ಟಿದ್ರು. ವಿರಾಟ್ ಕೊಹ್ಲಿ ಪ್ರದರ್ಶನ ನೀಡುವವರೆಗೆ ಆಡ್ತಾರೆ. ಬಟ್ ರೋಹಿತ್ಗೆ ಶಾಕ್ ಆಯ್ತಂದ್ರೆ ಇಲ್ಲಿ ವಿರಾಟ್ಗೆ ಒಂಥರ ಗುಡ್ ನ್ಯೂಸ್. ಯಾಕಂದರೆ ವಿರಾಟ್ ಕೊಹ್ಲಿ ಏನಾದರೂ ವರ್ಲ್ಡ್ ಕಪ್ ಎರಡು ಸಾವಿರದ ಇಪ್ಪತ್ತೇಳರವರೆಗೂ ಪರ್ಫಾರ್ಮೆನ್ಸ್ ಇತ್ತು ಅಂತಂದರೆ ಅಲ್ಲಿವರೆಗೂ ವಿರಾಟ್ ಕೊಹ್ಲಿ ಅವರು ತಂಡದಲ್ಲಿ ಮುಂದುವರಿಯಲಿದ್ದಾರೆ. ಅಂದರೆ ರೋಹಿತ್ ಅವರಿಗೆ ಈಗಾಗಲೇ ಇಲ್ಲಿ ಓಡಿಐ ನೆಕ್ಸ್ಟ್ ಕ್ಯಾಪ್ಟನ್ Shreyas iyer ಗೆ ಕೊಡುವ ಪ್ಲಾನ್ ಕೂಡ B C C I ಮಾಡಿದೆ. ಇದು ಏನಪ್ಪ ಅಂದರೆ ಕಿಂಗ್ ಕೊಹ್ಲಿಗೆ ಗುಡ್ ನ್ಯೂಸ್ ಆದರೆ ರೋ ರೋಹಿತ್ಗೆ ಒಂಥರ B C C I shock ಕೊಟ್ಟಿದಂತಾನೆ ಹೇಳ್ಬೋದು. ಇನ್ನು ಭಾರತ ಏಷ್ಯಾ ಕಪ್ಗಾಗಿ ತನ್ನ ಹದಿನೈದು ಸದಸ್ಯರ ತಂಡವನ್ನು ಕೂಡ ಆಯ್ಕೆ ಮಾಡಿತ್ತು. ಈಗ ಇರುವುದು ನಿಜವಾದ ತಲೆನೋವು ಏನಪ್ಪ ಅಂದರೆ ಪ್ಲೇಯಿಂಗ್ ಎಲೆವನ್ ವಿಚಾರ. ಅಂದರೆ ಇಲ್ಲಿ ನಮ್ಮ ತಂಡದ ನಾಯಕನಾಗಿ ಸೂರ್ಯಕುಮಾರ್ ಯಾದವ್ ಇದ್ರೆ, ಇನ್ನು ಕೋಚ್ ಆಗಿ ಗೌತಮ್ ಗಂಭೀರ್ ಕೂಡ ಇಲ್ಲಿ ಒಂದು ದೊಡ್ಡ ಕಸರತ್ತನ್ನೇ ಮಾಡಬೇಕಿದೆ. ಇನ್ನು ದೀರ್ಘಕಾಲ ಟಿ ಟ್ವೆಂಟಿ ತಂಡದಿಂದ ಹೊರ ಉಳಿದಿದ್ದ ಗಿಲ್ ಅವರು ಉಪನಾಯಕನಾಗಿ ತಂಡಕ್ಕೆ ಮರಳಿರುವುದೇ ಇದಕ್ಕೆ ಕಾರಣ. ಅವರು ಪ್ಲೇಯಿಂಗ್ ಎಲೆವನ್ನಲ್ಲಿ ಸ್ಥಾನ ಪಡೆದರೆ ಬ್ಯಾಟಿಂಗ್ ಕ್ರಮಾಂಕದಲ್ಲಿ ಕೆಲವು ಬದಲಾವಣೆ ಆಗುವ ಸಾಧ್ಯತೆ ಕೂಡ ಇದೆ. ಏಷ್ಯಾ ಕಪ್ಗೆ ಹದಿನೈದು ಮಂದಿಯ ಭಾರತ ತಂಡವನ್ನು ಆಯ್ಕೆ ಮಾಡಲಾಗಿದ್ದು, ಇದೀಗ ಪ್ಲೇಯಿಂಗ್ ಎಲೆವನ್ ಬಗ್ಗೆ ವ್ಯಾಪಕ ಚರ್ಚೆಯಾಗುತ್ತಿದೆ. ಯಾರು ಸ್ಥಾನ ಗಿಟ್ಟಿಸಿಕೊಳ್ತಾರೆ, ಯಾರು ಬೆಂಚ್ ಕಾಯಿಸಬೇಕಾಗುತ್ತದೆ, ಕ್ರಿಕೆಟ್ ಪಂಡಿತರು ತಮ್ಮದೇ ಆದ ಲೆಕ್ಕಾಚಾರವನ್ನು ಇಲ್ಲಿ ಮುಂದಿಟ್ಟಿದ್ದಾರೆ. ಇಂಗ್ಲೆಂಡ್ ಆಸ್ಟ್ರೇಲಿಯಾ ತಂಡಗಳು ಪಂದ್ಯದ ಹಿಂದಿನ ದಿನವೇ ಪ್ಲೇಯಿಂಗ್ ಎಲೆವೆನ್ ಅನ್ನು ಘೋಷಿಸುತ್ತವೆ. ಆದರೆ ಭಾರತ ಮಾತ್ರ ಹಾಗಲ್ಲ. ಪರಿಸ್ಥಿತಿ ಏನೇ ಇದ್ರೂ ಪ್ಲೇಯಿಂಗ್ ಎಲೆವೆನ್ ಘೋಷಿಸಲ್ಪಡುವುದು ಟಾಸ್ ಬಳಿಕವೇ. ಈ ವಿಚಾರವಾಗಿ ಕ್ರಿಕೆಟ್ನ ಮೂರೂ ಮಾದರಿಯಲ್ಲೂ ಭಾರತ ತಂಡ ಮಾತ್ರ ಹಿಂದಿನ ದಿನದಿಂದಲೂ ಒಂದೇ ರೀತಿಯಾಗಿ ನಡೆದುಕೊಳ್ಳುತ್ತಿದೆ. ಇದೀಗ ಶುಭ್ಮನ್ ಗಿಲ್ ಅವರು ದೀರ್ಘಕಾಲದಿಂದ ತಂಡಕ್ಕೆ ಮರಳಿರುವುದರಿಂದ ಬ್ಯಾಟಿಂಗ್ ಕ್ರಮಾಂಕಗಳಲ್ಲಿ ಕೆಲ ಬದಲಾವಣೆಗಳಾಗುವ ಸಾಧ್ಯತೆಗಳಿದೆ. ಹೀಗಾಗಿ ಪ್ರಧಾನ ಕೋಚ್ ಗೌತಮ್ ಗಂಭೀರ್ ಮತ್ತು ನಾಯಕ ಸೂರ್ಯಕುಮಾರ್ ಯಾದವ್ಗೆ ಪ್ಲೇಯಿಂಗ್ ಎಲೆವೆನ್ ಅನ್ನು ಆಯ್ಕೆ ಮಾಡುವುದು ದೊಡ್ಡ ಸವಾಲೇ ಸರಿ. ಈ ಬಗ್ಗೆ ಕ್ರಿಕೆಟ್ ಪಂಡಿತರ ವಿಶ್ಲೇಷಣೆ ಒಂದಿದ್ದರೆ ತಂಡದ ಮ್ಯಾನೇಜ್ಮೆಂಟ್ನ ಲೆಕ್ಕಾಚಾರವೇ ಬೇರೆ ಇರುತ್ತದೆ. ಈ ಬಗ್ಗೆ ಒಂದೊಂದಾಗಿ ನೋಡೋಣ. ಬ್ಯಾಟಿಂಗ್ ಕ್ರಮಾಂಕದಲ್ಲಿ ಏರುಪೇರು. ಹನ್ನೊಂದು ಮಂದಿಯ ತಂಡವನ್ನ ಆಯ್ಕೆ ಮಾಡುವುದಾದರೆ ಅಲ್ಲಿ ನಾಯಕ ಸೂರ್ಯಕುಮಾರ್ ಯಾದವ್ ಮತ್ತು ಶುಭ್ಮನ್ ಗಿಲ್ ಅವರು ಖಂಡಿತವಾಗಿಯೂ ಇದ್ದೇ ಇರುತ್ತಾರೆ. ಹಾಗಾಗಿ ಉಳಿದ ಹದಿಮೂರು ಮಂದಿಯಲ್ಲಿ ಒಂಬತ್ತು ಮಂದಿಯನ್ನ ಆಯ್ಕೆ ಮಾಡುವುದಷ್ಟೇ ಒತ್ತಡದ ಕೆಲಸ. ಆರಂಭಿಕರಾಗಿ ಈಗಾಗಲೇ ಯಶಸ್ವಿಯಾಗಿರುವ Abhishek sharma ಮತ್ತು Sanju samsan ಅವರನ್ನೇ ಮುಂದುವರಿಸುವ ಸಾಧ್ಯತೆಗಳೇ ಹೆಚ್ಚಿರುತ್ತದೆ. Sanju samsan ಈ ಬಾರಿ ಐಪಿಎಲ್ನಲ್ಲಿ ದೊಡ್ಡ ಮಟ್ಟಿಗೆ ಯಶಸ್ವಿಯಾಗಿರಲಿಲ್ಲ. ಹೀಗಾಗಿ ಆ ಸ್ಥಾನದಲ್ಲಿ ಉಪನಾಯಕ ಗಿಲ್ ಕ್ರೀಸ್ಗೆ ಆಗಮಿಸುವ ಸಾಧ್ಯತೆಗಳು ಇದ್ದೇ ಇರುತ್ತದೆ. ಹೀಗಾಗಿ Sanju samsan ಮಧ್ಯಮ ಕ್ರಮಾಂಕದಲ್ಲಿ ಆಡಬಹುದು. Abhishek sharma, ಗಿಲ್ ಆರಂಭಿಕರಾಗಿ ಕಣಕ್ಕಿಳಿದಲ್ಲಿ ತಿಲಕ್ ವರ್ಮಾ ಮೂರನೇ ಕ್ರಮಾಂಕ, ನಾಯಕ ಸೂರ್ಯಕುಮಾರ್ ಯಾದವ್ ಅವರು ನಾಲ್ಕನೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಆಗಮಿಸುತ್ತಾರೆ. ಅಲ್ಲಿಗೆ ಭಾರತ ತಜ್ಞರ ಬ್ಯಾಟಿಂಗ್ಗಳ ಯಾದಿ ಮುಗಿಯುತ್ತದೆ. ಬಳಿಕ ಶುರುವಾಗುವುದು ಆಲ್ರೌಂಡರ್ಗಳ ಪಟ್ಟಿ. ಇತ್ತೀಚಿನ ದಿನಗಳಲ್ಲಿ ಭಾರತ ತಂಡ ಮಧ್ಯಮ ಕ್ರಮಾಂಕದಲ್ಲಿ ಆಲ್ರೌಂಡರ್ಗಳಿಗೆ ಮೊರೆ ಹೋಗುತ್ತಿದೆ. ಮಧ್ಯಮ ಕ್ರಮಾಂಕವನ್ನು ಆಯ್ಕೆ ಮಾಡುವುದೇ ದೊಡ್ಡ ಸವಾಲು. ರೈಟ್ ಹ್ಯಾಂಡ್ ಮತ್ತು ಲೆಫ್ಟ್ ಹ್ಯಾಂಡ್ ಕಾಂಬಿನೇಷನ್ ಅನ್ನು ಭಾರತ ನೆಚ್ಚಿರುವುದರಿಂದ ಅಕ್ಷರ್ ಪಟೇಲ್ ಐದನೇ ಕ್ರಮಾಂಕದಲ್ಲಿ ಆಡುವುದು ಖಚಿತ. ಆ ಬಳಿಕ ಪಾಂಡ್ಯ ಆರನೇ ಕ್ರಮಾಂಕದಲ್ಲಿ ಬಂದರೆ Sanju samsan ಏಳನೇ ಕ್ರಮಾಂಕದಲ್ಲಿ ಆಡುವ ಸಾಧ್ಯತೆ ಇದೆ. ಲೆಕ್ಕದ ಐವರು ಬೌಲರ್ಗಳನ್ನು ಆಡಿಸುವುದಲ್ಲಿ ಹೆಚ್ಚುವರಿ ಬ್ಯಾಟರ್ ಆಗಿ ಫಿನಿಷರ್ jitesh sharma ಅವರು ಸ್ಥಾನ ಪಡೆಯಬಹುದು. ಇಲ್ಲವಾದಲ್ಲಿ ಶಿವಂ ದುಬೆ ಪ್ಲೇಯಿಂಗ್ ಎಲೆವೆನ್ನಲ್ಲಿ ಸ್ಥಾನ ಪಡೆಯುವುದು ಖಚಿತ. ಈ ಹಂತದಲ್ಲಿ ರಿಂಕು ಸಿಂಗ್ ಬೆಂಚ್ ಕಾಯಿಸಬೇಕಾಗಿ ಬರಬಹುದು. ಇನ್ನು ದುಬೈನಲ್ಲಿ ಪಿಚ್ ಸ್ಪಿನ್ ಬೌಲಿಂಗ್ಗೆ ನೆರವು ನೀಡುತ್ತದೆ ಎಂಬ ಕಾರಣಕ್ಕೆ ಕಳೆದ icc ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಈ ವೇಳೆ ಭಾರತ ತಂಡ ಸ್ಪಿನ್ನರ್ಗಳನ್ನೇ ದೊಡ್ಡ ಸಂಖ್ಯೆಯಲ್ಲಿ ಬಳಸಿ ಯಶಸ್ವಿಯಾಗಿತ್ತು. ಈ ಕಾರಣಕ್ಕೆ ಪ್ಲೇಯಿಂಗ್ ಎಲೆವೆನ್ನಲ್ಲಿ ತಜ್ಞ ವೇಗಿಗಳಿಗೆ ಹೆಚ್ಚು ಅವಕಾಶ ಸಿಕ್ಕಿರಲಿಲ್ಲ. ಈ ಬಾರಿಯೂ ತಜ್ಞ ವೇಗಿಗಳಾಗಿ ಇಬ್ಬರು ಮಾತ್ರ ಹದಿನೈದು ಮಂದಿಯ ತಂಡದಲ್ಲಿದ್ದಾರೆ. ಹೀಗಾಗಿ ಪ್ರಧಾನ ವೇಗಿ ಜಸ್ಪ್ರೀತ್ ಬುಮ್ರಾ ಆದರೆ ಅರ್ಷದೀಪ್ ಸಿಂಗ್ ಅವರು ಅಗತ್ಯಕ್ಕನುಗುಣವಾಗಿ ಪ್ಲೇಯಿಂಗ್ ಇಲೆವೆನ್ನಲ್ಲಿ ಸ್ಥಾನ ಪಡೆಯಬಹುದು. ಹಾರ್ದಿಕ್ ಪಾಂಡ್ಯ ಮತ್ತು ಶಿವಮ್ ದುಬೆ ಇರುವುದರಿಂದ ಎರಡನೇ ತಜ್ಞ ವೇಗಿ ತಂಡದಲ್ಲಿ ಸ್ಥಾನ ಪಡೆಯುವುದು ಅನುಮಾನ. ಇನ್ನು ಸ್ಪಿನ್ನರ್ಗಳಲ್ಲಿ ಅಕ್ಷರ್ ಪಟೇಲ್ ಅವರು ಕಣಕ್ಕೆ ಇಳಿಯುವುದು ಖಚಿತ. ಆದರೆ ದುಬೈ ಪಿಚ್ನಲ್ಲಿ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಮತ್ತು ಚೈನಾಮನ್ ಬಾಲರ್ ಕುಲ್ದೀಪ್ ಯಾದವ್ ಅವರಿಗೂ ಅವಕಾಶ ಸಿಗುವ ಸಾಧ್ಯತೆ ಇದೆ. ಇನ್ನು ಇದನ್ನೆಲ್ಲ ಗಮನಿಸಿದಾಗ ಸಂಭಾವ್ಯ ಪ್ಲೇಯಿಂಗ್ ಎಲೆವನ್ ಈ ತರ ಇದೆ. ಶುಭ್ಮನ್ ಗಿಲ್ ಉಪನಾಯಕ ಆದರೆ Abhishek sharma, Sanju samson wicket keeper. Number four Suryakumar Yadav ನಾಯಕ ಆದರೆ ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ಶಿವಮ್ ದುಬೆ, ಅಕ್ಷರ್ ಪಟೇಲ್, ಕುಲ್ದೀಪ್ ಯಾದವ್, ಜಸ್ಪ್ರೀತ್ ಬುಮ್ರಾ, ವರುಣ್ ಚಕ್ರವರ್ತಿ. ಇದು ಏನಪ್ಪ ಅಂದರೆ ಸ್ಕ್ವಾಡ್ ಆಗಿದೆ. ನನ್ನ ಪ್ರಕಾರ ಇಲ್ಲಿ jitesh sharma ಅಥವಾ Sanju samsan ಈ ಇಬ್ಬರಲ್ಲಿ ಒಬ್ಬರನ್ನ ಆಡಿಸಬಹುದು. ಇಲ್ಲವಾದಲ್ಲಿ Sanju samsan ಅವರಿಗೆ ಗೇಟ್ ಪಾಸ್ ಕೊಟ್ಟು ಇಲ್ಲಿ ನೇರವಾಗಿ ಇನ್ನೊಬ್ಬ ಆಲ್ರೌಂಡರ್ ಶಿವಮ್ ದುಬೆ ಅವರು ಕೂಡ ಪ್ಲೇಯಿಂಗ್ ಎಲೆವನಲ್ಲಿ ಕಾಣಿಸಿಕೊಳ್ಬೋದು. ಇದು ಏನಪ್ಪಾ ಅಂದರೆ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಆಗಿದೆ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.